ನಮಸ್ಕಾರ, ನಾನು ನಿಮ್ಮ ಕನ್ನಡಿಗ ಭರಮು. ಈ ಒಂದು Karnataka Alert News YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಏನಪ್ಪ ಅಂದ್ರೆ ಮ್ಯೂಸಿಕ್ ಮೈಲಾರಿ ಅವರು ಹಿಂಗಿಂಗ ಒಂದು ಇದರಲ್ಲಿ ಸಿಕ್ಕಾಕೊಂಡಾರ, ಆಮೇಲೆ ಒಂದು ಅತ್ಯಾಚಾರನ ಮಾಡ್ಯಾರ ಅಂತ ಅನ್ನುವಂಥ ಒಂದು ಸುದ್ದಿ ಜಾಸ್ತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿತ್ತು ಅಂತೇಳಿ. ಅದಕ್ಕೆ ನಾನು ಆವಾಗಲೇ ಹೇಳಿದ್ದೆ, ಏನಪ್ಪ ಅಂದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಏನು ಅನ್ನೋದನ್ನ ಸಡನ್ಲಿ ನಾವು ಈಗ ಜನ ಮಾತಾಡ್ತಾರಂದ್ರೆ ಅದನ್ನ ನಾವು ನಂಬಿ ನಂಬಾರ್ದು. ಆಮೇಲೆ ಅದಕ್ಕೆ ನಾವು ಏನಂತೇಳಿ ರಿಯಾಕ್ಟು ಮಾಡಬಾರ್ದು. ಯಾಕಂದ್ರೆ ಅದರ ಒಂದು ಸತ್ಯಾಸತ್ಯತೆ ಏನು ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ಆಮೇಲೆ ಅದರದ್ದೇ ಆದಂಥ ಈಗ ಏನೋ ಒಂದಾಗಲಿ, ಒಂದು ಹೆಣ್ಣು ಒಂದು ಒಂದು ಗಂಡಿನ ನಡುವೆ ಏನೋ ಒಂದು ವಾದ ವಾಗ್ವಾದ ನಡೆಯುತ್ತು ಅಂತಂದ್ರೆ, ಅದೇನೋ ದೊಡ್ಡದಾಗುವಂಥ ಸಂದರ್ಭ ಇತ್ತು ಅಂತಂದ್ರೆ ಅದು ಕಾನೂನು ಪ್ರಕಾರವಾಗಿ ಹೋಗ್ಬಿಡ್ತತಿ. ಹಂಗಾಗಿ ಅಂಥ ಸಂದರ್ಭದೊಳಗ ನಾವು ಯಾವತ್ತು ಯಾರಿಗೂ ಅದ್ರ ಆ ಮಾಡಿದ ಏನೋ ಅದು ಸತ್ಯಾಸತ್ಯತೆ ಏನೋ ಅನ್ನೋದು ಗೊತ್ತಲ್ಲದೆ ಅದೇನೋ ಹಂಗೆ ಮಾಡ್ಯಾರ ಅನ್ನೋ ಒಂದು ಸುದ್ದಿ ಹರಡಿದಾಗ ಅಷ್ಟೇ ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತೀವಲ್ಲ, ಅದು ಭಾಳ ದೊಡ್ಡ ತಪ್ಪು. ಅದಕ್ಕೆ ನಾವು ನಿನ್ನೆ ಆದ್ರೂ ನಾವು ಅದನ್ನೇ ಅಂದಿದ್ದೆ, ಯಾಕಂದ್ರೆ ಈಗ ಮಾಡ್ಯಾರ ಅಂತ ಅನ್ಕೊಂಡು ಸಡನ್ಲಿ ಅವನ ಮೇಲೆ ಆರೋಪ ಹೊರಿಸೋದು ತಪ್ಪು. ಆಮೇಲೆ ಮಾಡೇ ಇಲ್ಲ ಅಂತ ಅನ್ನೋದು ಒಂದ್ ಸೈಡ್ ತಪ್ಪಾಗುತ್ತೆ. ಯಾಕಂದ್ರೆ ಮಾಡ್ಲಾರ ಈಗ ಎರಡು ಕಡೆ ರಿಯಾಕ್ಟ್ ಬರ್ತಾ ಬಂದೇ ಬರ್ತೈತಿ. ಹಂಗಾಗಿ ಅದಕ್ಕೆ ಇವತ್ತು ಅವರು ಒಂದು ಮಹಾರಾಷ್ಟ್ರಕ್ಕೆ ಹೋಗುವಂಥ ಸಂದರ್ಭದೊಳಗ ಅವ್ರನ್ನ ಈ ಒಂದು ಪೊಲೀಸರು ಬೆಳಗಿನ ಜಾವ ಐದು ಗಂಟೆಗೆ ಹಿಡ್ಕೊಂಡ್ರಂತ. ಆಮೇಲೆ ಅವ್ರು ಎಲ್ಲಿಗೆ ಹೊಂಟಿದ್ರು ಅಂತ ಕೇಳಿದ್ರ ಪ್ರೋಗ್ರಾಮ್ ಅಂತ ಅವ್ರು ಡೈಲಿ ಕಾಮನ್ ಆಗಿ ಪ್ರೋ ಪ್ರೋಗ್ರಾಮ್ ಮಾಡ್ತೀವಲ್ಲ, ಹಂಗಾಗಿ ನಮ್ಮ ಪ್ರೋಗ್ರಾಮ್ ಇತ್ತು. ನಾನು ಬೆಳಿಗ್ಗೆ ಮಹಾರಾಷ್ಟ್ರದ ಸೈಡ್ ಇತ್ತು, ಹಂಗಾಗಿ ನಾನು ಬೆಳಿಗ್ಗೆ ಪ್ರೋಗ್ರಾಮ್ ಹೊಂಟಿದ್ದೆ ಅನ್ನುವಂಥ ಒಂದು ಮಾತನ್ನ ಪೊಲೀಸರಿಗೆ ಹೇಳಿದ್ರಂತ. ಆಮೇಲೆ ಬೆಳಿಗ್ಗೆ ಐದು ಗಂಟೆಗೆ ಅವ್ರನ್ನ ಬಂಧನ ಮಾಡಿ ಪೊಲೀಸರು ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ, ಮಹಾಲಿಂಗಪುರ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿರೋದ್ರಿಂದ ಮಹಾಲಿಂಗಪುರ ಪೊಲೀಸ್ ಸ್ಟೇಷನ್ ಹೋಗಿ ಅವ್ರನ್ನ ಹಾಕ್ಯಾರ. ಆಮೇಲೆ ಅದಾದಮೇಲೆ ಇವತ್ತು ಏನು ಒಂದು ಎಫ್ ಐ ಆರ್ ಆದಮೇಲೆ ಅವ್ರು ಏನು ಪ್ರೊಸೀಜರ್ ಮಾಡಬೇಕು ಅದನ್ನು ಸಂಪೂರ್ಣವಾಗಿ ಅವ್ರು ಮಾಡಾಕತ್ತಾರ. ಅದೇ ರೀತಿಯಾಗಿ ಇವತ್ತು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಒಳಗೆ ಮ್ಯೂಸಿಕ್ ಮೈಲಾರಿ ಅವ್ರದ್ದು ಏನೋ ಚೆಕಪ್ ಚೆಕಿಂಗ್ ಮಾಡಿದ್ರಂತ, ಮೆಡಿಕಲ್ ಚೆಕಪ್ ಮಾಡಿದ್ರಂತ. ಹಂಗಾಗಿ ಅವ್ನು ಮೆಡಿಕಲ್ ಚೆಕಪ್ ಒಳಗೆ ಹೋದಾಗ ಅದಾದಮೇಲೆ ಮೆಡಿಕಲ್ ಚೆಕಪ್ ಮುಗಿಸ್ಕೊಂಡು ಬಂದಾದಮೇಲೆ ಮಾತಾಡೋಣ ಮ್ಯೂಸಿಕ್ ಮೈಲಾರಿನ. ಏನಪ್ಪ ಅಂತಂದ್ರೆ ನನ್ನ ಮೇಲೆ ಇದು ಷಡ್ಯಂತ್ರ ನಡೆಯಾಕತ್ತೈತಿ, ಇದು ಯಾರೋ ಬೇಕಂತ ದೊಡ್ಡ ದೊಡ್ಡ ಕೈವಾಡ ಐತಿ. ಆಮೇಲೆ ನಾನು ಬೆಳೆದಿದ್ದು ನೋಡಿ ಕೆಲವು ಜನಕ್ಕೆ ಸಹಿಸೋಕ್ಕಾಗವಲ್ದು. ಆಮೇಲೆ ಅದಕ್ಕೋಸ್ಕರ ನನ್ನನ್ನು ಭಾಳಷ್ಟು ಸರಿ ತುಳಿಯೋಕೆ ಪ್ರಯತ್ನ ಪಟ್ಟಾರ. ಅದಕ್ಕೆ ಹಂಗಾಗಿ ಇದೆಲ್ಲ ಷಡ್ಯಂತ್ರ ನಡೆಯಾಕತ್ತೈತಿ, ಇದೆಲ್ಲ ಸುಳ್ಳು ಅನ್ನುವಂಥದ್ದು ಒಂದು ಮಾತನ್ನು ಆ ವ್ಯಕ್ತಿ ಹೇಳ್ಯಾನ. ಯಾಕಪ್ಪ ಅಂದ್ರೆ ಹೇಳೋದು ಸಹಜವಾಗಿ, ಯಾಕಂದ್ರೆ ಯಾವುದೇ ಆಗಲಿ ಈಗ ಆ ವ್ಯಕ್ತಿ ಅದಕ್ಕೆ ಮತ್ತೆ ಅದಾದ್ಮೇಲೆ ಈ ಇದ್ದಿದ್ದನ್ನ ಈಗ ಏನೈತಿ ಅದ್ರದ್ದು ಹೇಳೋಣ. ಬಟ್ ಕಾನೂನು ಪ್ರಕಾರವಾಗಿ ಅವ್ರು ಏನು ಮಾಡ್ತಾರ ಏನು ಅದು ಏನು ಬಾಯಿ ಬಿಡಿಸ್ತಾರೆ ಅದು ಅವ್ರಿಗೆ ಗೊತ್ತು. ಬಟ್ ಅದೇ ಸತ್ಯ ಆಗಿತ್ತು ಅಂತಂದ್ರು ಏನು ಮಾಡೋಕ್ಕಾಗಲ್ಲ, ಸತ್ಯ ಸತ್ಯದೆ, ಇದ್ದದ್ದನ್ನ ಇದ್ದಾಗ ಹೇಳ್ಯಾನ ಅಂತಾನೆ ಹೇಳ್ಬೋದು. ಆಮೇಲೆ ಬೆಳಗ್ಗೆ ಮತ್ತೆ ನೀವು ಅನ್ಕೊಂತಿರ್ಬೋದು, ಬೆಳಿಗ್ಗೆ ಹೋಗ್ತಿರುವಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಏನಾರು ಮತ್ತು ವಾದವ ವಿವಾದ ಏನಾರು ಮಾಡ್ಯಾನೇನ ಅಂತೇಳಿ ನೀವು ಅನ್ಕೋಬೋದು. ಆ ರೀತಿ ಯಾವುದೂ ಇಲ್ಲ. ಅವ್ರು ಬೆಳಿಗ್ಗೆ ಮಹಾರಾಷ್ಟ್ರಕ್ಕೆ ಕಾರ್ಯಕ್ರಮಕ್ಕೆ ಹೋಗುವಂಥ ಸಂದರ್ಭದೊಳಗೆ ಪೊಲೀಸರು ಹಿಂಗೆ ಹಿಂಗೆ ಬಂದು ಹಿಂಗೆ ನಿಮ್ಮ ಮೇಲೆ ಎಫ್ I R ಆಗೈತಿ, ನೀವು ನಿಮ್ಮ ಮೇಲೆ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗೈತಿ, ನೀವು ಬರಬೇಕು ಅಂತಂದಾಗ ಪೊಲೀಸರಿಗೂ ಕೂಡ ಕೋಆಪ್ರೇಟ್ ಮಾಡಿ ಅವ್ರ ಜೊತೆ ಬಂದು ಒಂದು ಏನು ಪ್ರೊಸೀಜರ್ ಇತ್ತು ಆ ಒಂದು ಇದ್ರೊಳಗೆ ಬಂಧನ ಆಗ್ಯಾರ. ಇದು ಮಾತ್ರ ಆಗಿರುವಂಥ ಸತ್ಯ ಆಗಿರ್ತೀನಿ. ಇನ್ನು ಅವ್ರ ಬಗ್ಗೆ ಕೆಲವೊಂದಿಷ್ಟು ಕೆಟ್ಟದಾಗಿ ಮಾತಾಡುವಂಥದ್ದು ಮಾತುಗಳು ಕೇಳಿದ್ರೆ ಸದ್ಯಕ್ಕೆ ಯಾವ ಈಗ ಅವು ಯಾವ ಬೇಡ ಅಂತ ನನಗೆ ಅನಿಸ್ತೈತಿ. ಅವ ಆ ಮಗ ಈ ಮಗ, ಅವ ಹಂಗ ಇವ ಹಿಂಗ ಅನ್ನೋದು ಬೇಡ. ಈಗ ಕಾನೂನು ಪ್ರಕಾರ ಏನು ನಡೆಯಕತ್ತೈತಿ ಅದು ನಡೀಲಿ. ಅದಾದ್ಮೇಲೆ ಸತ್ಯ ಸತ್ಯತೆ ಏನು ಬಂದ ಮೇಲೆ ಅವಾಗ ಯಾರು ತಪ್ಪು ಯಾರು ಸರಿ ಅನ್ನೋದನ್ನ ಗೊತ್ತಾಗೇ ಆಗ್ತೈತಿ. ಆಮೇಲೆ ಮ್ಯೂಸಿಕ್ Mailari ಅವ್ರು ಹೇಳ್ಯಾರ, ನಾನು ಇದು ನನ್ನ ಮೇಲೆ ಷಡ್ಯಂತ್ರ ನಡೆಯಕತ್ತೈತಿ, ನಾನು ಇದಕ್ಕೆ ಹೆಂಗೆ ಕಾನೂನು ಪ್ರಕಾರವಾಗಿ ನಾನು ಏನು ಮಾಡಬೇಕು ನಾನು ಅದನ್ನು ನಾನು ಮಾಡ್ಕೊಂಡೆ ಹೊರಗೆ ಬರ್ತೀನಿ ಅನ್ನುವಂಥದ್ದು ಮಾತನ್ನು ಕೇಳೋಣ. ಆಮೇಲೆ ಇನ್ನು ಆ ಹುಡುಗಿ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಆ ಹುಡುಗಿ ಎಲ್ಲೋ ಪುನಾದವ್ರು ಅಂತ, ಅಷ್ಟೊಂದು ನಮ್ಗೆ ಇದು ಇಲ್ಲ. ಆ ವ್ಯಕ್ತಿ ಮಾ ಪುನಾದವ್ರು ಅಂತ ಎಲ್ಲೇ ಎಲ್ಲೋ ಇದ್ರೊಳಗೆ ಮನಿ ಮಾಡಿದ್ರಂತ. ಆಮೇಲೆ ಅವರಿಗೆ ವಯಸ್ಸು ಏನೋ ಹದಿನೈದು ವರ್ಷ ಐದು ತಿಂಗಳು ಅಂತ ಅವರ ಒಂದು ಹುಡುಗಿ ವಯಸ್ಸು ಆಗೈತಂತ ಅವರು ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿರುವಂಥದ್ದಂತ. ಆಮೇಲೆ ಈಗ ನಡೆದಿರುವಂಥದ್ದು ಇಷ್ಟೆಲ್ಲ ಒಂದು ಮಾಹಿತಿ ಇವತ್ತಿನ ಒಂದು ಕರೆಕ್ಟ್ ಆಗಿರೋದ್ರಿಂದ ಈಗ ಮಾತಾಡುವಂಥ ಮಾತುಗಳು ಜನರ ಬಾಯಿಂದ ಬರುವಂಥ ಮಾತುಗಳು ಏನಂತಂದ್ರೆ, ಒಂದು ಏನೋ ಒಂದು ಇದ್ದಂಥ ಹೆಸರನ್ನ ಕೆಡಿಸ್ಕೊಂಡ್ಬಿಟ್ನಲ್ಲ ಅನ್ನುವಂಥದ್ದು. ಸತ್ಯ ಹೇಳ್ಬೇಕಂದ್ರೆ ಆ ವ್ಯಕ್ತಿ ಏನು ಕೆಡಿಸ್ಕೊಂಡಿಲ್ಲ, ಬಟ್ ಅವನನ್ನು ಕೆಡಿಸ್ಬೇಕಂತ ಪ್ರಯತ್ನ ಪಟ್ಟವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ, ಅದು ಸತ್ಯ ಐತೋ ಅನ್ನೋದನ್ನು ಇನ್ನೂ ಗೊತ್ತಿಲ್ಲ. ಪ್ರೂವ್ ಆಗಲಿ, ಪ್ರೂವ್ ಆದಮೇಲೆ ಅದ್ರದ್ದೊಂದು ನಿರ್ಧಾರ ಏನು ಅನ್ನೋದನ್ನ ಕಾನೂನು ಕೋರ್ಟುಗಳು ಇದಾದವು. ಅದಕ್ಕೆ ಎಲ್ಲರೂ ಒಂದೇ, ನಾವು ಕಾನೂನು ಮುಂದೆ ಎಲ್ಲರೂ ಒಂದೇ ಸಮಾನವಾಗಿ ತಲೆ ಬಾಗಲೇಬೇಕು ಕಾನೂನಿಗೆ. ಆ ಒಂದು ಕಾನೂನು ನೆಲೆಯನ್ನು ಅವರು ಕಾನೂನಿನ ತಕ್ಕಂತೆ ಅವ್ರು ನಡ್ಕೊಳ್ತಾರ ಅನ್ನೋ ಒಂದು ಭಾವನೆ. ಆಮೇಲೆ ಈ ಒಂದು ಇದ್ರೊಳಗೆ ಏನು ಅವರು ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಬರುವಂಥ ಸಂದರ್ಭದೊಳಗೆ ಪೊಲೀಸರು ಅವ್ರ ಜೊತೆ ಬರುವಂಥ ಸಂದರ್ಭದೊಳಗೆ ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೈತಿ, ಅದನ್ನ ನಡ ನಡಕ್ ನಡಕ್ ಹಾಕೊಂತ ಹೋಗ್ತೀನಿ, ಅಲ್ಲಲ್ಲಿ ನೋಡ್ರಿ. ಆಮೇಲೆ ಇನ್ನೊಂದು ಏನು ವಿಷಯ ಏನಪ್ಪ ಅಂದ್ರೆ, ಮನೆಯವರೆಲ್ಲರೂ ಅವ್ರ ಮನ್ಯಾಗ ಇಂಥದ್ದೊಂದು ಆಗೋಯ್ತಲ್ಲ, ಇಂಥ ಒಂದು ಒಳ್ಳೆಯ ಹೆಸರು ಮಾಡಿದಂಥದ್ದು ಮಾಡಿದ್ದ ಸಡನ್ಲಿ ಕೆಡ್ಸ್ಕೊಂಡ್ಬಿಟ್ಟ ಅಂತ ಪಾಪ ಅವ್ರ ಮನೆಯೆಲ್ಲ ಅವ್ರ ತಂದೆ ತಾಯಿ ಅವ್ರ ತಾಯಿ ಹೇಳಿದ್ರನ್ನ ನೋಡಿ ಒಂಥರ ಬೇಜಾರು ಅನಿಸ್ತು. ಹ್ಞೂ ಯಾವುದೇ ವ್ಯಕ್ತಿ ಆಗಲಿ ಈ ರೀತಿ ಮಾಡಬಾರ್ದು ಅಂತ ಅನಿಸ್ತು. ಹಿಂಗೆ ಏನೂ ಮಾಡೋಕ್ಕಾಗಲ್ಲ. ಇಷ್ಟು ಇವತ್ತಿನ ಒಂದು ವಿಡಿಯೋ.
ಹಂಗ ತೋತೀವಿ, ನಿಮ್ಗೆ ತಗೊಂಡ್ಬಿಡ್ತೀವಿ. ಎಸ್ ಪಿ ಸಾಹೇಬ್ರು ಹೇಳ್ಯಾರ್ರಿ. ಪ್ರೊಸೆಸರ್ ಬ್ಯಾರೆ, ಅಲ್ಲಿ ತನಕ ಸುಮ್ ತಗೋತೀವಿ ಹಂಗೆ. ದಾಖಲೆ ಯಾರು ಬಂದ್ರೆ ಹೊರಗೆ ಹೋಗ್ಬಿಡ್ತೀವಿ.
ಟೈಮ್ ಕೊಡ್ತೀವಿ, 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 ಕೊಡ್ತೀವಿ.
ಅಲ್ಲ, ಪ್ರೋಸೆಸ್ ನಡೆದಾಗ ಅಲ್ರಿ, ಇಲ್ಲಿ ಕುಂತಾಗ ನಿಮ್ ಎಸ್ ಪಿ ಸರ್ ನೋಡ್ರಿ ಏನೇ ಮಾತಾಡಿ.
ಮತ್ತೊಂದು ವಿಡಿಯೋಗಳ ಮೂಲಕ ನಿಮ್ಗೆ ಸಿಗ್ತೀನಿ. ಆದರೆ ಇನ್ನೂ ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ನಿಮ್ಮೆಲ್ಲ ಕಂಟಿನ್ಯೂಸ್ ಆಗಿ ವಿಡಿಯೋಗಳು ಬರ್ತಾ ಇರ್ತಾವೆ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇನ್ನು ಮುಂದೆ ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ, ಮತ್ತೊಂದು ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.
ಹಂಗ ತೋತೀವಿ, ನಿಮ್ಗೆ ತಗೊಂಡ್ಬಿಡ್ತೀವಿ. ಎಸ್ ಪಿ ಸರ್ ಹೇಳ್ತಾರೆ ಒಂದ ನಿಮಿಷ.
ಸರ್, ಹೊರಗಡೆ ಬರ್ತೀವಿ, ಪ್ಲೀಸ್.
ಎಸ್ ಪಿ ಸಾಹೇಬ್ರು ಹೇಳ್ಯಾರ್ರಿ. ಪ್ರೊಸೆಸರ್ ಬ್ಯಾರೆ, ಅಲ್ಲಿ ತನಕ ಸುಮ್ ತಗೋತೀವಿ ಹಂಗೆ. ದಾಖಲೆ ಯಾರು ಬಂದ್ರೆ ಹೊರಗೆ ಹೋಗ್ಬಿಡ್ತೀವಿ.
ನೀವು ಕೊಡ್ತೀವಿ, ಟೈಮ್ ಕೊಡ್ತೀವಿ, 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 ಕೊಡ್ತೀವಿ.
ಅಲ್ಲ, ಪ್ರೋಸೆಸ್ ನಡೆದಾಗ ಅಲ್ರಿ, ಇಲ್ಲಿ ಕುಂತಾಗ ನಿಮ್ ಎಸ್ ಪಿ ಸರ್ ನೋಡ್ರಿ ಏನೇ ಮಾತಾಡಿ.
ನಮ್ಗೆ ಲೇಟ್ ಆಗ್ತದೆ.